ತ ಇಲ್ಲ ಸರ್ ಒಂದು ಸರ್ ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್ ಕಮಿಟಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಏರಿಯಾ ಇರೋದ ಕಾರಣದಿಂದ ಇಂದ ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಬೋರ್ಡ್ ಆಫ್ ವೈಲ್ಡ್ ಲೈಫ್ ಇದೆ ಸರ್ ಅದರಲ್ಲಿ ಅಪ್ರೂವ್ ಮಾಡಿದ್ರೆ ಆಗ್ತದೆ ಇಲ್ಲ ಸರ್ ಕೊಟ್ಟು ಪರ್ಮಿಷನ್ ಕೊಟ್ಬಿಡಿ ಮೇಡಮ್ ನಾವು ಮಾಡ್ತೀವಿ

ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ಏನ್ ತೊಂದರೆ ಇರ್ತದ ನಿಮ್ಮ ಕಾಡಿನೇನು ಇದು ಮಾಡಕ್ಕೆ ಹೋಗಲ್ಲ ಅವರು ಕರೆಂಟ್ ಕೊಡಕ್ಕೇನು ಕುಡಿಯ ನೀರು ಕೊಡೋಕೇನು ಇದನ್ನ ಶಾಲೆ ಹಾ ಎಲೆಕ್ಟ್ರಿಸಿಟಿ ಯಾವ್ಯಾವ ಹಾಡಿನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅದು ಮಾಡಲಿ ಮಾಡಲಿ ಸರ್ ಬೇಗ ಯಾವ ಹಾಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಆಗ್ತಿದೆ ಕುಡಿಯ ನೀರಿಲ್ಲ ಅಂತ ಐಡೆಂಟಿಫೈ ಅಂಥ ಕಡೆ ಕುಡಿಯ ನೀರು ಮತ್ತು ಕರೆಂಟು ಇಮ್ಮಿಡಿಯೇಟ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಜೀವಿ ಡೈರೆಕ್ಷನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾಟ್ ಟು ಪ್ರಿವೆಂಟ್ ರಾಜ್ಯಾದ್ಯಂತ ನೀರು ಕೊಡೋಕ್ಕೆ ಪವರ್ ಕೊಡಲಿಕ್ಕೆ ದೇವಾಲಾಲ್ ಬೇಸಿಕ್ ಅಂಗನವಾಡಿಗಳು ಬೇಕು ಅಂತ ಅದು ಮಾಡ್ಕೊಳ್ಳೋಣ ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳೋಣ ಬಟ್ ಒಂದು ಕರೆಕ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟು ಈ ಆಡಿಗಳಿಗೆ ಕಟ್ಟೋಕ್ಕೆ ಬಿಟ್ಬಿಟ್ಟಿದೆ ಅವ್ರು ಇದ್ದಾರೆ ಈಗ ನಲವತ್ತೆರಡು ಆಡಿಗಳಿದ್ದಾವೆ ಇಲ್ಲಿ ನಲ್ವತ್ತೆರಡು ಮನೆ ಸರ್ ಈ ಆಡಿನಲ್ಲಿ ಈ ಆಡಿನಲ್ಲಿ ನಲ್ವತ್ತೆರಡು ಮನೆ ಸರ್ ಈ ಆಡಿದರೆ ನಲ್ವತ್ತೆರಡು ಮನೆ ಸುತ್ತಮುತ್ತ ಒಂದು ಹದಿನೈದು ಹದಿನಾರು ಆಡಿ ಬೇಕು ಸರ್ ವಿಥಿನ್ ವಿತ್ ಇನ್ ದಿ ಫಾರೆಸ್ಟ್ ಇಲ್ಲಿ ಹದಿನೂ ಬಿ ಕುಪ್ಪೆ ಪಂಚಾಯತ್ನಲ್ಲಿ ಸರ್ ಹನ್ನೆರಡು ಆಡಿ ಸರ್ ಈ ಎಣ್ಣೂರು ಪಂಚಾಯತ್ನಲ್ಲಿ ವಿತ್ ದಿ ಫಾರೆಸ್ಟ್ ಎರಡು ಆಡಿಗಳಿದೆ ಸರ್ ಇವುಗಳಿಗೆ ಕರೆಂಟ್ ಇಲ್ಲ ಸರ್ ಎಲೆಕ್ಟ್ರಿಸಿಟಿ ಇಲ್ಲ ಸರ್ ಹದಿನೈದು ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್ சரி <laughs>

ಇಲ್ಲಿದೆ ಸರ್ ಇಲ್ಲಪ್ಪ ನೋಡಿ ಸರ್ ಇದು ಇದು ಇಲ್ಲಿ ಸೆಕ್ಷನ್ನು ಸ್ಟ್ಯಾಂಡಿಂಗ್ ನೋಡಿ ಸರ್ ಇಷ್ಟು

ಎಲ್ಲಿ ಹೋಗಲ್ಲ ಸ್ವಾಮಿ ಅಕ್ಕಿ ಕೊಡ್ತೀರಾ ಸ್ವಾಮಿ ಎಲ್ಲಾ ಧಾನ್ಯಗಳು

ಸರ್ ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದ್ಮೇಲೆ ಸರ್ ಇಡೀ ವರ್ಷ ತಿಂಗಳಷ್ಟೆಲ್ಲ ಕೊಡ್ತೇವೆ ಸರ್ ಅಕ್ಕಿ ಮುಕ್ ಕೆಜಿ ಸರ್ ತೊಗರಿ ಮೂರು ಕೆಜಿ ಸರ್ ಕಡಲೆ ಒಂದ್ ಕೆಜಿ ತಿಂಗಳಿಗೆ ಒಂದು ಕುಟುಂಬಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ

сегэд каста джоржэлсиг каста ಕುಡಿಲಾಸ್ವಾಮಿ ಕುಡಿತಾ ಇದ್ದೆ ನಾನು ಆಗ ಸುಮಾರು ವರ್ಷ ಆಯ್ತು ಐದಾರು ವರ್ಷ ಬಿಟ್ಟು ಸ್ವಾಮಿ ಕುಡಿತಾ ಇಲ್ಲ ನೀವು ಬೇಕಾದ್ರೆ ಇವ್ರು ಬಡದ್ರೂ ಬಡದ್ರೂ ಕುಡಿಯಲ್ಲ ನಮ್ ದೇವರೇ ಸ್ವಾಮಿ ಆಗ ಈಗ ಆವಾಗ ಇದು ಸಿಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ ಯಾರು ಮಾಡ್ತಿದ್ರು

ಇವೆಲ್ಲ ಮಾಲ್ಯೂಟ್ರಿಷನ್ ಸಿಕ್ಕಾವೆ ಇದೆ ಸರ್ ಮಾಲ್ ನ್ಯೂಟ್ರಿಷನ್ ಇದೆ ಮಕ್ಕಳಲ್ಲಿ

ನಮ್ದು ಕಷ್ಟ ಅಂದ್ರೆ ಏನಿಂದ ಒಂದ್ ಸ್ವಲ್ಪ ಕರೆಂಟ್ ಸ್ವಲ್ಪ ನೀರು ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸಾಂಕ್ಷನ್ ಆಗಿ ಜಮೀನು ಒಂದು ಮೂರು ಎಕರೆಷ್ಟು ಇದ

вайта. Не надо. Сервис сделанный был. Ну, не надо. Я говорю, разрешать марката. Алло, то есть это под фотодокумент. Э. Сертификат. Как я вот это понять? Адуалистит. Где более такой card. Card.

दोस्ट नियो तिन बखिन बहत आप हम्त ढझत कि बर्सा ठाआ हाता उतनी हदो. ढला डिया बरुट हुए और शुु यह थे जो बहता शेकतना भमा भता न आप लि illustraz denganु आंपहु, आपानि I deve ख आप सकताति आपить अब अमैना की आप नेफयों